ನಮಸ್ತೆ ಕರ್ನಾಟಕ, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. 2004ರ ಸುನಾಮಿ ಇದೇ ಜುಲೈ ತಿಂಗಳಲ್ಲಿ ಬರುತ್ತೆ. ಜಪಾನಿನ ನೂತನ ಬಾಬಾ ವಾಂಗ ಭವಿಷ್ಯವಾಣಿ, ಬರೋಬ್ಬರಿ 27 ವರ್ಷಗಳ ನಂತರ ಮತ್ತೆ ಸುನಾಮಿ ಬರಲಿದೆ ಅಂತ ಜಪಾನಿನ ಆ ಬಾಬಾ ವಾಂಗ ನುಡಿದ ಭವಿಷ್ಯವಾಣಿ ನಿಜವಾಗುತ್ತಾ? 2020ರ ನಂತರ ಮತ್ತೆ ಕೊರೋನಾ ವೈರಸ್ ವಕ್ಕರಿಸಿಕೊಳ್ಳುತ್ತೆ, ಕೋಡಿ ಶ್ರೀಗಳ ಭವಿಷ್ಯ ನಿಜವಾಗುತ್ತಾ? 2025ರಿಂದ 30ರವರೆಗೆ ಭೂಮಿಯಲ್ಲಿ ಏನೆಲ್ಲ ಸಂಭವಿಸಲಿದೆ ಗೊತ್ತಾ? ಈ ಕಾಲ ಜ್ಞಾನಿಗಳು ನುಡಿದಂತಹ ಭವಿಷ್ಯವಾಣಿ ನಿಜವಾಗ್ತಾ ಇದೆಯಾ? ಯುದ್ಧದಿಂದ ಮನುಕುಲ ನಾಶವಾಗುತ್ತಾ? ಪ್ರಕೃತಿ ವಿಪ್ಲವದಿಂದ ಮನುಷ್ಯ ಸರ್ವನಾಶವಾಗ್ತಾನ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಜೊತೆಗೆ ಮುಂಬರೋ ಭವಿಷ್ಯವಾಣಿಗಳ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಜಪಾನಿನ Ryo Tatsuki ಎಂಬ ಯುವತಿ ಕಳೆದ 14 ವರ್ಷಗಳಿಂದ ಭವಿಷ್ಯವನ್ನ ನುಡಿತಾಗಿದ್ದಾರೆ. ಬಾಬಾ ವಾಂಗಾ ಅವರಂತೆ ಆಕೆಯ ಭವಿಷ್ಯವಾಣಿಗಳು ಕೂಡ ನಿಜವಾಗ್ತಾ ಬಂದಿವೆ. ಜುಲೈ ತಿಂಗಳಲ್ಲಿ ಜಪಾನಿನಲ್ಲಿ ಜಲಪ್ರಳಯವಾಗುವ ಸಾಧ್ಯತೆ ಇದೆ ಅಂತ ಈಕೆ ಹೇಳಿರೋದ್ರಿಂದ ಪ್ರವಾಸಿಗರು ತಮ್ಮ ಪ್ರಯಾಣವನ್ನ ರದ್ದುಗೊಳಿಸ್ತಾಗಿದ್ದಾರೆ. ಈ ಹಿಂದೆ ಆಕೆ ನುಡಿದ ಭವಿಷ್ಯವಾಣಿ, ಭೂಕಂಪದ ಭವಿಷ್ಯವಾಣಿ ನಿಜವಾಗಿದ್ದರಿಂದ ಜನರು ಈಕೆಯ ಮಾತುಗಳನ್ನ ನಂಬುತ್ತಾಗಿದ್ದಾರೆ. ಜಪಾನಲ್ಲಿ 14 ವರ್ಷಗಳಿಂದ ಭವಿಷ್ಯವಾಣಿ ನುಡಿತಾ ಇರುವ Ryo Tatsuki ಜುಲೈ ತಿಂಗಳಿನಿಂದ ಜಲಪ್ರಳಯ ಸಂಭವಿಸುತ್ತೆ ಅಂತ ಮುನ್ಸೂಚನೆಯನ್ನ ನೀಡಿದ್ದಾರೆ. Ryo Tatsuki ಅವರು 2003ರಲ್ಲಿ ಸಮುದ್ರದಲ್ಲಿ ಭೂಕಂಪ ಸಂಭವಿಸುವುದಾಗಿ ಹೇಳಿದಾಗ 2004ರಲ್ಲಿ ಜಗತ್ತಲ್ಲಿ ಭಾರೀ ಸುನಾಮಿ ಸಂಭವಿಸಿತ್ತು. ಈಕೆ ಬಲ್ಗೇರಿಯಾದ ಬಾಬಾ ವಾಂಗಾ ಅವರ ಭವಿಷ್ಯವಾಣಿಗಳಿಗೆ ಹೋಲಿಸಲಾಗತ್ತೆ. ಯಾಕಂದ್ರೆ ಇತ್ತೀಚೆಗೆ ಮಾಡಿದ ಭವಿಷ್ಯವಾಣಿಗಳು, ಮುನ್ಸೂಚನೆಗಳು ನಿಜವಾಗ್ತಾ ಬಂದಿದೆ. ಈಕೆ ಹೇಳಿರೋದೇನಂತಂದ್ರೆ ಜುಲೈ ತಿಂಗಳಲ್ಲಿ ಅಂದ್ರೆ 2025 ಜುಲೈ ತಿಂಗಳಲ್ಲಿ ಅನೇಕ ರೀತಿಯ ಪ್ರಳಯಗಳು ಆಗತ್ತೆ. ಅದರಲ್ಲೂ ವಿಶೇಷವಾಗಿ ಜಪಾನ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಜಲಪ್ರಳಯವಾಗುವ ಸಾಧ್ಯತೆಗಿದೆ. ಹಾಗಾಗಿ ಯಾರಾದರೂ ನೀರು ಇರುವ ಕಡೆಗೆ ಟ್ರಿಪ್ ಹೋಗುವುದಾದರೆ ದಯವಿಟ್ಟು ನಿಮ್ಮ ಟ್ರಿಪ್ಗಳನ್ನ ಮುಂದೂಡಿಕೆ ಮಾಡಿ ಅಂತ ಆಕೆ ಹೇಳಿದ್ದಾಳೆ. ಆಕೆಯಿಂದ ಈ ಹೇಳಿಕೆ ಹೊರಬಿದ್ದ ಬೆನ್ನಲ್ಲೇ ಇತರೆ ದೇಶಗಳಿಂದ ಜಪಾನ್ ದೇಶಕ್ಕೆ ಜುಲೈನಲ್ಲಿ ಟ್ರಿಪ್ಗೆ ಪ್ಲಾನ್ ಮಾಡಿಕೊಂಡಿದ್ದವರು ಪ್ರವಾಸಿಗರು ತಮ್ಮ ಬುಕಿಂಗ್ಗಳನ್ನ ಕ್ಯಾನ್ಸಲ್ ಮಾಡಿಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಇದು ಜಪಾನ್ ಪ್ರವಾಸೋದ್ಯಮದ ಮೇಲೆ ದೊಡ್ಡ ಹೊಡೆತ ಕೊಡ್ತಾಗಿದೆ ಅಂತ ಟ್ರಾವೆಲ್ ಏಜೆನ್ಸಿಯವರು ಅಂದಾಜು ಮಾಡಿದ್ದಾರೆ. ಆದರೂ ಜನರ ಪ್ರಾಣಕ್ಕಿಂತ ದೊಡ್ಡದು ಯಾರಿಗೂ ಅಲ್ಲ. ಹೀಗಾಗಿ ನಾವು ಈ ಸಂದರ್ಭದಲ್ಲಿ ಅದನ್ನ ಮುನ್ನೆಚ್ಚರಿಕೆಯಾಗಿ ಸ್ವೀಕರಿಸಿಕೊಳ್ಳೇಬೇಕು ಅಂತ ಜಪಾನ್ ಹೇಳಿದೆ. ಇನ್ನು ನ್ಯೂ ಬಾಬಾ ವಾಂಗ ಮ್ಯಾಲ್ಯಾಕೆ ಎಷ್ಟೊಂದು ಭರವಸೆ? ಸುಮಾರು 14ರಿಂದ 15 ವರ್ಷಗಳಿಂದಲೇ ಈಕೆ ಭವಿಷ್ಯವಾಣಿಯನ್ನ ನುಡಿಯೋದಕ್ಕೆ ಶುರು ಮಾಡಿದ್ದಾಳೆ.
ಆರಂಭದಲ್ಲಿ ಯಾರೂ ಇವಳನ್ನ ನಂಬತಾನೆ ಇರಲಿಲ್ಲ. ಯಾವಾಗ 2003ರಲ್ಲಿ ಆಕೆ ಜಪಾನ್ನಲ್ಲಿ ಸಮುದ್ರದಲ್ಲಿ ಭೂಕಂಪವಾಗಿ ದೊಡ್ಡ ಅಲೆ ಎದ್ದಳುತ್ತೆ ಅಂತ ಯಾವಾಗ ಹೇಳ್ತಾಳೋ ಆಕೆಯ ಆಟ ಶುರುವಾಗತ್ತೆ. ಹೀಗಾಗಿ 2003ರಲ್ಲಿ ಭೂಕಂಪದ ಬಗ್ಗೆ ನುಡಿದ ಭವಿಷ್ಯವಾಣಿ 2004ರಲ್ಲಿ ಸುನಾಮಿಯಾಗಿ ಪರಿವರ್ತನೆಗೊಂಡು ಅವಳ ಕಾಲಜ್ಞಾನ ಭವಿಷ್ಯ ನಿಜವಾಗತ್ತೆ. ಹಾಗಾಗಿ ಜನ ಅವರನ್ನ ನಂಬ್ತಾರೆ. 2003ರಲ್ಲಿ ಅವಳನ್ನ ಯಾರೂ ನಂಬೋದಿಲ್ಲ. ಆದರೆ 2004ರಲ್ಲಿ ಇಡೀ ಜಗತ್ತೇ ಬೆಚ್ಚಿ ಬೀಳುವಂತಹ ಸುನಾಮಿ ಸಂಭವಿಸಿತ್ತು. ಆದರೆ ಅದು ಆಕೆಯ ಹೇಳಿದ ನಂತರ ಆಗಿದ್ದು ಅಂತ ಯಾರೂ ಗಂಭೀರವಾಗಿ ಪರಿಗಣಿಸಲೇ ಇಲ್ಲ. ನಂತರ 2010ರಲ್ಲಿ ಆಕೆ ಜಪಾನ್ನಲ್ಲಿ ಮುಂದಿನ ವರ್ಷ ಒಂದು ದೊಡ್ಡ ಮಟ್ಟದ ಭೂಕಂಪವಾಗತ್ತೆ ಅಂತ ಹೇಳಿದ್ಲು. ಆಕೆ ಹೇಳಿದಂತೆಯೇ 2011ರಲ್ಲಿ ಟೊಹೋಕೋ ಪ್ರಾಂತ್ಯದಲ್ಲಿ ಭಾರೀ ಭೂಕಂಪ ಸಂಭವಿಸಿ ಅಪಾರವಾದ ಆಸ್ತಿಪಾಸ್ತಿ ನಾಶವಾಗಿ ಅನೇಕ ಜೀವಹಾನಿಗಳಾಗ್ತವೆ. ಆಗಿನಿಂದ ಆಕೆಯ ಭವಿಷ್ಯವಾಣಿಗಳ ಬಗ್ಗೆ ಅನೇಕರು ಗಮನ ಕೊಡೋದಕ್ಕೆ ಶುರು ಮಾಡ್ತಾರೆ. ಅದರ ಬೆನ್ನಲ್ಲೇ ಆಕೆ ನೀಡಿದ ಅನೇಕ ಮುನ್ಸೂಚನೆಗಳು ಘಟಿಸೋದಕ್ಕೆ ಶುರುವಾಗತ್ತೆ. ಅಷ್ಟೇ ಅಲ್ಲ, ಜಪಾನಿನ ಅನೇಕ ಗಣ್ಯರ ಸಾವುಗಳನ್ನು ಕೂಡ ಈಕೆ ಮೊದಲೇ ಊಹೆ ಮಾಡಿದ್ಲು. ಆಕೆ ಹೇಳಿದ ಕೆಲ ದಿನಗಳಲ್ಲಿ ಜಪಾನಿನ ಯಾರೊಬ್ಬರಾದರೂ ಖಂಡಿತವಾಗಿ ಸಾಯ್ತಾಗಿದ್ರಂತೆ. ಅದೆಲ್ಲವೂ ಆಕೆಯನ್ನ ಬಲ್ಗೇರಿಯಾದ ಬಾಬಾ ವಾಂಗಾ ಅವರ ಭವಿಷ್ಯವಾಣಿಗಳಿಗೆ ಹೋಲಿಕೆ ಮಾಡೋದಕ್ಕೆ ಜಪಾನಿನ ಜನರು ಶುರು ಮಾಡ್ತಾರೆ. ಹಾಗಾದ್ರೆ ಯಾರು ಈಕೆ ಅಂತ ನೋಡೋದಾದ್ರೆ, ಈಕೆಯ ಹೆಸರು Ryo Tatsuki. ಜಪಾನ್ನಲ್ಲಿ ಮಂಗಾ ಆರ್ಟ್ ಅನ್ನುವಂತಹ ವಿಶಿಷ್ಟ ಶೈಲಿಯ ಚಿತ್ರಲೇಖನ ಕಲೆಗಾರ್ತಿ ಇವಳು. ಈ ಕಲೆಯನ್ನ ಕರಗತ ಮಾಡಿಕೊಂಡಿರುವ ಈಕೆ ಅದನ್ನೇ ತನ್ನ ವೃತ್ತಿಯನ್ನಾಗಿಸಿಕೊಳ್ತಾಳೆ. ಆದರೆ ತನಗಿರುವ ಅತೀಂದ್ರಿಯ ಜ್ಞಾನದ ಬಗ್ಗೆ ಮೊದಮೊದಲು ತನ್ನ ಸುತ್ತಲಿನ ಜನರಲ್ಲಿ ಆಕೆ ಹೇಳ್ಕೊಳ್ತಾಗಿದ್ಲಂತೆ. ಈ ಘಟನೆಗಳು ನಡೆದಾಗ ಆಕೆಯ ಮನೆಯವರು ಹಾಗೂ ನೆರೆಹೊರೆಯವರು ಆಕೆಯ ಭವಿಷ್ಯವಾಣಿಗಳನ್ನ ನಂಬೋದಕ್ಕೆ ಶುರು ಮಾಡ್ತಾರೆ. ಇದು ನಿಧಾನವಾಗಿ ಆಕೆಯ ಜನಪ್ರಿಯತೆಯನ್ನ ಹೆಚ್ಚಿಸ್ತಾ ಹೋಯಿತು. ಸುಮಾರು 15 ವರ್ಷಗಳ ನಂತರ ಈಗ ಈಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುಗಳನ್ನು ಪಡೆದುಕೊಂಡಿದ್ದಾಳೆ. ಇನ್ನು ದಶಕಗಳಿಂದ ಕೂಡ ಜನರು ಬಲ್ಗೇರಿಯನ್ ದೃಷ್ಟಿಹೀನ ಬಾಬಾ ವಾಂಗಾ ಅವರ ಭವಿಷ್ಯವಾಣಿಗಳ ಬಗ್ಗೆ ಆಕರ್ಷಿತರಾಗಿದ್ರು. ಅದಷ್ಟೇ ಸತ್ಯ, ಭಯಭೀತರು ಕೂಡ ಆಗಿದ್ರು. ಯಾಕಂದ್ರೆ ಅವರು ವಿಶ್ವದಲ್ಲಿ ನಡೆಯುವ ಘಟನೆಗಳನ್ನ ಮುನ್ಸೂಚಿಸುವ ವಿಶಿಷ್ಟ ಸಾಮರ್ಥ್ಯವನ್ನ ಹೊಂದಿದಂತಹ ಬಾಬಾ ವಾಂಗಾ ಅನ್ನುವಂತಹ ಅಜ್ಜಿ ಇವಳು. ಇನ್ನು ಈ ಹಲವರು ಇವರು ನಡೆಯುವಂತಹ ಭವಿಷ್ಯಗಳ ಬಗ್ಗೆ ಸಂದೇಹವನ್ನ ಪಟ್ಟವರು ಕೂಡ ಇದ್ದಾರೆ. ಬಾಬಾ ವಾಂಗಾ ಅವರ 2025ರ ಮುನ್ಸೂಚನೆಗಳು ಈಗ ಭಾರೀ ಚರ್ಚೆಗೆ ಒಳಪಡ್ತಾಗಿದ್ದಾವೆ. ವಿಶೇಷವಾಗಿ ಯುದ್ಧ, ಆರ್ಥಿಕ ಕುಸಿತ ಮತ್ತು ನೈಸರ್ಗಿಕ ವಿಕೋಪಗಳಿಗೆ ಸಂಬಂಧಿಸಿ ಅವರು ಈ ವರ್ಷ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಹವಾಮಾನದ ಕುರಿತು ಕೆಟ್ಟ ಸುದ್ದಿಯ ಸಿಗಬಹುದು ಅನ್ನುವಂತಹ ಕಾಲಜ್ಞಾನವನ್ನ ನುಡಿದಿದ್ದಾರೆ. ಬಾಬಾ ವಾಂಗಾ 2025ರಲ್ಲಿ ಯುದ್ಧದ ಜೊತೆಗೆ ಜಾಗತಿಕ ಆರ್ಥಿಕ ಕುಸಿತದ ಬಗ್ಗೆ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಅವರ ಭವಿಷ್ಯವಾಣಿಯಲ್ಲಿ ಜಾಗತಿಕ ಮಾರುಕಟ್ಟೆಯನ್ನ ಅಸ್ಥಿರಗೊಳಿಸುವ ನೀತಿಗಳು ಮತ್ತು ಕೃತ್ಯಗಳಿಂದ ಭೌಗೋಳಿಕ ರಾಜಕೀಯ ಅಸ್ಥಿರತೆ ಉಂಟಾಗತ್ತೆ ಅಂತ, ಆರ್ಥಿಕ ಕುಸಿತ ಉಂಟಾಗತ್ತೆ ಅಂತ ಭವಿಷ್ಯವಾಣಿಯನ್ನ ನುಡಿಯಲಾಗಿದೆ. 2025ರಲ್ಲಿ ಜಗತ್ತು ಈಗಾಗಲೇ ಆರ್ಥಿಕ ಅಸ್ಥಿರತೆ ಅನುಭವ ಆಗ್ತಾ ಇದ್ದು, ಬಾಬಾ ವಾಂಗ್ ಅವರ ಭವಿಷ್ಯವಾಣಿಯು ಇನ್ನಷ್ಟು ಪ್ರಸ್ತುತವಾಗುವಂತೆ ಮಾಡಿದೆ. ಇನ್ನು ದೊಡ್ಡ ದೇಶಗಳ ನಡುವಿನ ಉದ್ವಿಗ್ನ ಸಂಬಂಧಗಳು ಈಗಾಗಲೇ ಜಾಗತಿಕ ಆರ್ಥಿಕತೆಯಲ್ಲಿ ಒತ್ತಡವನ್ನು ಉಂಟು ಮಾಡ್ತಾ ಇದ್ದಾವೆ. ಉದಾಹರಣೆಗೆ, ಅಮೆರಿಕಾವು ಚೀನಾದ ಮೇಲೆ ಹೆಚ್ಚಿನ ಸುಂಕವನ್ನು ವಿಧಿಸಿದೆ. ಉದಾಹರಣೆಗೆ, ನಿರ್ದಿಷ್ಟ ಚೀನಿ ಆಮದುಗಳ ಮೇಲೆ 145ಕ್ಕಿಂತಲೂ ಹೆಚ್ಚಿನ ಪರ್ಸೆಂಟ್ನಷ್ಟು ಸುಂಕವನ್ನು ವಿಧಿಸಿದೆ. ನಂತರ ವ್ಯಾಪಾರ ಯುದ್ಧ ಪರಿಣಾಮವಾಗಿ ಜಾಗತಿಕ ಆರ್ಥಿಕತೆಯು ಅಸ್ಥಿರವಾಗಿದೆ. ಇದು ವಸ್ತುಗಳ ಪೂರೈಕೆ ಸರಪಳಿಯನ್ನ ತೊಂದರೆಗೆ ಈಡು ಮಾಡಬಹುದು. ಈ ಆರ್ಥಿಕ ಒತ್ತಡವು ಜಾಗತಿಕ ಮಟ್ಟದಲ್ಲಿ ಅರಾಜಕತೆಯ ಬಗ್ಗೆ ಅವರ ಭವಿಷ್ಯವಾಣಿಯನ್ನ ನಿಜ ಎನ್ನುವಂತೆ ಮಾಡಿದೆ. ಮಾರುಕಟ್ಟೆಗಳು ಏರಿಳಿತಗೊಂಡಾಗ, ಹಣದುಬ್ಬರ ಹೆಚ್ಚಾದಾಗ ಮತ್ತು ಹೆಚ್ಚಿನ ರಾಷ್ಟ್ರಗಳು ರಕ್ಷಣಾತ್ಮಕ ನೀತಿಯನ್ನ ಅಳವಡಿಸಿಕೊಂಡಾಗ ಆರ್ಥಿಕ ವಿಪತ್ತಿನ ಸಾಧ್ಯತೆ ಯಾವಾಗಲೂ ಇರತ್ತೆ ಅಂತ ಭವಿಷ್ಯವಾಣಿಯಲ್ಲಿ ಹೇಳಲಾಗಿದೆ. ಇನ್ನು ಬಾಬಾ ವಾಂಗಾ ಅವರು 2025ರ ವಿನಾಶಕಾರಿ ಭೂಕಂಪಗಳ ಬಗ್ಗೆಯೂ ಉಲ್ಲೇಖಿಸಿದ್ದಾರೆ. ಈಗ ಆ ಭವಿಷ್ಯವಾಣಿಯು ನಿಖರವಾಗಿ ತೋರ್ತಾಗಿದೆ. ಆದ್ದರಿಂದ ಇತ್ತೀಚೆಗೆ ದೇಶದಲ್ಲಿ ಸಂಭವಿಸಿದಂತಹ ಕೆಲವು ಸಂಬಂಧಿತ ಘಟನೆಗಳು ಇಲ್ಲಿವೆ ನೋಡಿ. 2025 28 ಮಾರ್ಚ್ನಂದು ಮಯನ್ಮಾರ್ನಲ್ಲಿ 7.7ರಷ್ಟು ತೀವ್ರತೆಯಲ್ಲಿ ಭೂಕಂಪ ಸಂಭವಿಸಿದೆ. ಮಿಲಿಟರಿ ನೇತೃತ್ವದ ಆಡಳಿತವು 1500ಕ್ಕೂ ಹೆಚ್ಚು ಸಾವುಗಳನ್ನು ದೃಢಪಡಿಸಿದೆ. ಅದೇ ಭೂಕಂಪದ ಘಟನೆಯ ಪರಿಣಾಮವಾಗಿ ಥೈಲ್ಯಾಂಡ್ನ ಅನೇಕ ನಿರ್ಮಾಣ ಸ್ಥಳಗಳಲ್ಲಿ ಕನಿಷ್ಠ 10 ಜನರು ಸಾವಿಗೀಡಾಗಿದ್ದಾರೆ ಮತ್ತು 100ಕ್ಕೂ ಹೆಚ್ಚು ಜನರು ಕಾಣೆಯಾಗಿದ್ದಾರೆ ಅಂತ ವರದಿಯಾಗಿದೆ. ಟಾಂಗೋವನ್ನ ನಡುಗಿಸಿದ ಪ್ರತ್ಯೇಕ 7.1 ತೀವ್ರತೆಯ ಭೂಕಂಪಕ್ಕೆ ಪ್ರತಿಕ್ರಿಯೆಯಾಗಿ ಸುನಾಮಿ ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ. ಈ ಘಟನೆಗಳು ಈ ಭವಿಷ್ಯವಾಣಿಯಲ್ಲಿ ಭವಿಷ್ಯದ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸಿದೆ. ಇನ್ನು ಬಾಬಾ ವಾಂಗಾ ಈಗಾಗಲೇ ಈ ಹಿಂದೆ ನಿಖರವಾಗಿ ನುಡಿದಂತಹ ಭವಿಷ್ಯವಾಣಿಗಳು ನಿಜವಾಗಿವೆ. 9/11 ಘಟನೆ ಮತ್ತು ರಾಜಕುಮಾರಿ ಡಯಾನಾ ಸಾವಿನಂತಹ ಘಟನೆಗಳನ್ನು ಭವಿಷ್ಯ ನುಡಿದು ಹೆಸರುವಾಸಿಯಾಗಿರುವ ಇವರು ಯುರೋಪ್ನಲ್ಲಿ ದೊಡ್ಡದೊಂದು ಯುದ್ಧ ನಡೆಯುತ್ತೆ ಅಂತ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಇನ್ನು 2025ರ ಸುಮಾರಿಗೆ ಮಾನವೀಯತೆಯು ಭೂಮಿಯ ಹೊರತಾದ ಜೀವಿಗಳೊಂದಿಗೆ ಸಂಪರ್ಕ ಸಾಧಿಸಬಹುದು, ಇದು ಮಂಗಳ ಯುದ್ಧಕ್ಕೆ ಕಾರಣವಾಗಬಹುದು ಅಂತ ಬಾಬಾ ವಾಂಗ ಸೂಚಿಸಿದ್ದಾರೆ. ಟೆಲಿಪತಿ ಜಾಗತಿಕ ಘಟನೆಯ ಸಮಯದಲ್ಲಿ ಭೂಮ್ಯಾನ್ವಿತಿ ಜೀವಿಗಳೊಂದಿಗೆ ಸಂಪರ್ಕ ಅಂದ್ರೆ ಏಲಿಯನ್ಸ್ಗಳೊಂದಿಗೆ ಮನುಷ್ಯ ಸಂಪರ್ಕ ಹೊಂದುತ್ತಾನೆ ಅಂತ ಹೇಳಲಾಗಿದೆ. ಜೊತೆಗೆ ಜಾಗತಿಕ ದೇಶಗಳ ನಡುವೆ ಉದ್ವಿಗ್ನತೆ ಕುದಿಯುತ್ತಲೇ ಇರುವುದರಿಂದ ಈ ಮುನ್ಸೂಚನೆಗಳು ಮುಂಬರುವ ವರ್ಷದಲ್ಲಿ ಇನ್ನಷ್ಟು ಪರಿಸ್ಥಿತಿ ಹದಗೆಡುವ ಸಾಧ್ಯತೆ ಇದೆ ಮತ್ತು ಮುನ್ಸೂಚನೆಯನ್ನ ಬಾಬಾ ವಾಂಗ ನೀಡಿದ್ದಾರೆ. ಈ ಮುನ್ಸೂಚನೆಗಳು ಕೇವಲ ಮೂಢನಂಬಿಕೆಯೋ ಅಥವಾ 2025ರಲ್ಲಿ ಹಾಗೂ 2026ರ ವೇಳೆಗೆ ನಿಜವಾಗುತ್ತೋ ಅಂತ ಇಡೀ ಜಗತ್ತು ಆಶ್ಚರ್ಯದಿಂದ ಎದುರು ನೋಡ್ತಾ ಇದೆ.